ಪೊಲೀಸ್ ಸಪೋರ್ಟ್ ಇರ್ಬೋದು, ತಾಲೂಕು ಆಡಳಿತ, ಜಿಲ್ಲಾಡಳಿತ ನಿಮ್ಮಿಂದ ಇರ್ಬೋದು, ಆದ್ರೆ ಕಾನೂನು ನಿಮ್ಮಿಂದ ಇಲ್ಲ, ರೈತರಿಂದ ಐತೆ. ರೈತರ ಪರವಾಗಿ ಕಾನೂನು ಇರೋದು, ಮಲ್ಟಿನ್ಯಾಷನಲ್ ಕಂಪ್ನಿ ಪರವಾಗಿ ಏನಿಲ್ಲ ಕಾನೂನು. ಕಾನೂನು ರೀತಿಯಾಗಿ ನಾವೇನೆಲ್ಲ ಮಾಡ್ಬೇಕೋ ನಮ್ಮ ಎಲ್ಲಾ ಹೋರಾಟಗಾರರು ಕೂಡ ಸಿದ್ಧರಾಗಿದ್ದೀವಿ. ಮುಂದಿನ ದಿನಗಳಲ್ಲಿ ಇದನ್ನ ಎಚ್ಚೆತ್ಕೊಂಡ್ಬೇಕು. ಪೊಲೀಸ್ ಇಲಾಖೆ ಆಗ್ಲಿ, ತಾಲೂಕು ಆಡಳಿತ ಆಗ್ಲಿ, ಜಿಲ್ಲಾಡಳಿತ ಆಗ್ಲಿ, ಯಾವುದೇ ಒಂದು ಕಂಪನಿ ಬಂದಿದೆ ಅಂದ್ರೆ ಅಲ್ಲಿ ಆ ಭಾಗದ ಪಂಚಾಯತಿಗೆ ಹೋಗಿ ಅಲ್ಲಿ ಫಸ್ಟ್ ನೀವು ರೆವಿನ್ಯೂ ಕಟ್ಟಿದ್ರಿ ಅಂದ್ರೆ ನಿಮ್ಮ ಇಷ್ಟು ಕಂಪ್ನಿ ಇಷ್ಟು ವರ್ಷದಿಂದ ಇದಾವೆ, NOC ತಗೊಂಡಿಲ್ಲಲ್ರಿ. ಈ ರಸ್ತೆಯಲ್ಲಿ ಓಡಾಡೋದಕ್ಕೆ PDO permission ಬೇಕು. ಸಾರಿಗೆ ಇಲಾಖೆಯವರು ಕೊಡಕ್ ಬರಲ್ಲ, DCನೂ ಕೊಡಕ್ ಬರಲ್ಲ. ಈ ರಸ್ತೆಯಲ್ಲಿ ಭಾರಿ ವಾಹನಗಳಿಗೆ ಪ್ರವೇಶ ಇಲ್ಲ. ಬೋರ್ಡ್ ಹಾಕಿದ್ದಾರೆ, ನೀವು ನೋಡ್ರಿ ಬೇಕಂದ್ರೆ ಅಲ್ಲಿ ಬೈಪಾಸ್ ಅಲ್ಲೇ ಇದೆ, ಭಾರಿ ವಾಹನಗಳಿಗೆ ಪ್ರವೇಶ ಇಲ್ಲ ಅಂತ. ಇಲ್ಲಿ ಭಾರಿ ವಾಹನಗಳು ಓಡಾಡ್ಬೇಕಂದ್ರೆ PDO ಅಧ್ಯಕ್ಷರು ಸೈನ್ ಬೇಕು, ಅವ್ರು ಪರ್ಮಿಷನ್ ಕೊಡ್ಬೇಕು, ಅವರು ಒಂದ್ ವೆಹಿಕಲ್ಗೆ ಇಷ್ಟು ಅಂತೇಳಿ ರೆವಿನ್ಯೂ ಕಟ್ಬೇಕು. ಪಂಚಾಯತಿ ರೆವಿನ್ಯೂನು ಕೊಳ್ಳೆ ಹೊಡೆದ್ಬಿಟ್ಟಾರೆ ಎಲ್ಲ ಅಧಿಕಾರಿಗಳು. ಕೊಳ್ಳೆ ಹೊಡೆದು ರೈತರಿಗೂ ಅನ್ಯಾಯ, ಇತ್ತಾಗೆ ಪಂಚಾಯತಿಗೂ ಅನ್ಯಾಯ. ಈ ಮಲ್ಟಿನ್ಯಾಷನಲ್ ಕಂಪ್ನಿಯವರು ಇವ್ರಿಗೆ ನಾವು ಸಂಬಳ ಕೊಡ್ತಿರೋರು ಏನಕ್ಕೆ ಲಂಚ ಕೊಡ್ತಾ ಇದ್ದಾರೆ? ನನಗಿದು ಅಮಿಷ ಕೊಟ್ಟಿದಾರೆ ಅಂತ ನನಗೆ ಅನುಮಾನ ಅಂತೂ ಫುಲ್ ಐತೆ. ನಾನು ಇಲ್ಲೇನು ಹೇಳ್ತಾ ಇದ್ದೀನಿ, ಎಲ್ಲಿ ಕರೆದ್ರು ಹೇಳ್ತೀನಿ, ಮಲ್ಟಿನ್ಯಾಷನಲ್ ಕಂಪ್ನಿಯವ್ರ ಹತ್ರ ಈ ತಾಲೂಕು ಆಡಳಿತ ಆಗ್ಲಿ, ಜಿಲ್ಲಾಡಳಿತ ಆಗ್ಲಿ, AC ಆಗ್ಲಿ, ಪೊಲೀಸ್ ಇಲಾಖೆ ಆಗ್ಲಿ, ಏನು ಆಮಿಷಕ್ಕೆ ಒಳಗಾಗಿದ್ದಾರೆ ಅಂತ ನಾನು ಧೈರ್ಯವಾಗಿ ಹೇಳ್ತೀನಿ. ನನ್ನ ಮೇಲೆ ಏನಾರು ಕೇಸ್ ಹಾಕೊಂಬೋದು. ಯಾಕಂದ್ರೆ ಎಲ್ಲರೂ ಹೇಳ್ತಾರಂತಲ್ಲ, ಸ್ಟೇಷನ್ ಒಳಗೆ ಕರ್ಸ್ಕೊಂಡು ರೈತರುಗಳಿಗೆ ಬೋಟಿ ತೆಗಿತೀನಂತ. ಬೋಟಿ ತೆಗಿಯಕ್ಕಲ್ಲ ಸ್ವಾಮಿ, ನಿಮಗೆ ನಾವು ಕಾಕಿ ಕೊಟ್ಟಿರೋದು, ನಿಮಗೆ ಸಂಬಳ ಕೊಡ್ತಿರೋದು ನಾವು, ನಮ್ ಕೆಲಸ ಮಾಡ್ರಿ ಅಂತೇಳಿ. ನೀವು ಬೋಟಿ ನಮ್ದೇ ತೆಗೆದ್ರೆ ಮತ್ತೆ ನಿಮ್ಗೆ ಸಂಬಳ ಯಾರು ಕೊಡ್ತಾರೆ? ಅಷ್ಟು ಕಾಮನ್ ಸೆನ್ಸ್ ಬೇಡ ನಿಮ್ಗೆ? ಮತ್ತೆ ನೀವು ಓದೇ ತಾನೇ ಅಧಿಕಾರಿಗಳಾಗಿರೋದು. ಸಾಮಾನ್ಯ ಒಬ್ಬ ರೈತನಿಗೆ ಅನ್ಯಾಯ ಆಗ್ತೈತೆ ಅಂತ ಬಂದ್ರೆ ರೈತನ ಮೇಲೆ ನೀವು ಬೋಟಿ ತೆಗಿತೀನಿ, ಕಲೀಜ ತೆಗಿತೀನಿ ಅಂದ್ರೆ ನೀವು ಯಾವ್ದಾರು ಚಿಕನ್ ಅಂಗಡಿಗೆ ಹೋಗ್ರಿ, ನೀವು ಆರಕ್ಷಕರಾಗಿರೋಕೆ ಅನ್ಫಿಟ್ ಅನ್ನೋದೇನು? ನೀವು ರೈತರ ಮೇಲೆ ಇಷ್ಟೊಂದು ದಬ್ಬಾಳಿಕೆ ಮಾಡ್ತಿದ್ರ ಅಂದ್ರೆ ಏನ್ರಿ ಇದು? ಏನ್ ಹಿಟ್ಲರ್ ಆಡಳಿತ ನಡೀತಾ ಇತ್ತ ನಮ್ಮ ತಾಲೂಕಲ್ಲಿ? ಹಿಟ್ಲರ್ ಆಡಳಿತ ನಡೀತಿದ್ರೆ ಹೇಳ್ಬೋದು. ಇದು ನಾವು ಸಂವಿಧಾನದ ಅಡಿಯಲ್ಲಿ ಬದುಕ್ತಕ್ಕಂಥ ವ್ಯಕ್ತಿಗಳು. ಆ ಸಂವಿಧಾನನೇ ಗಾಳಿ ತೂರುವಂತ ಕೆಲಸನ ಮಾಡ್ತಿದ್ರ ಅಂದ್ರೆ ಅಂತ ಪುಣ್ಯಾತ್ಮ ಬರ್ದಿರ್ತಕ್ಕಂಥ ಸಂವಿಧಾನದ ಅಡಿಯಲ್ಲಿ ನೀವು ಜೀವನ ಮಾಡಕ್ ಆಗ್ತಿಲ್ಲ, ಬಡವ್ರಿಗೆ ಅನ್ಯಾಯ ಮಾಡ್ತಾ ಇದೀರ ಅಂದ್ಮೇಲೆ ನೀವು ಆ ಒಂದು ವೃತ್ತಿಯಲ್ಲಿ ಇರೋದೇ ಅನ್ಫಿಟ್ಟು. ತಹಶೀಲ್ದಾರರಾಗ್ಲಿ, DC ಆಗ್ಲಿ, ಪೊಲೀಸ್ ಇಲಾಖೆಯವರಾಗ್ಲಿ ರೈತರ ಪರವಾಗಿ ನಿಂತಿಲ್ಲ ಅಂದ್ಮೇಲೆ ನೀವು ಆ ಒಂದು ಪೋಸ್ಟ್ಗೆ ಅನ್ಫಿಟ್ಟು. ನೀವು ದಯವಿಟ್ಟು ನೀವಾಗಿ ಮನೆಗಾದ್ರೂ ಹೋಗಿ, ಇಲ್ಲ ಇಲ್ಲ ವಾಲಂಟ್ ರಿಟೈರ್ಮೆಂಟ್ ಆರ ತಗೊಂಡೋಗಿ ರೈತರಿಗೆ ಒಳ್ಳೇದಾಗೋದಾದ್ರೆ ಮಾಡೋದಾದ್ರೆ ಮಾಡ್ರಿ, ಇಲ್ಲಾಂದ್ರೆ ಜಗಳೂರು ತಾಲೂಕು ಆಡಳಿತನೇ ಚೇಂಜ್ ಆಗ್ಬಿಡ್ಲಿ, ತೊಂದರೆ ಏನಿಲ್ಲ. ನಾವು ರೈತರು ಇದೀವಿ, ನಮ್ಗೆ ಯಾರು ಬೇಕೋ ನಾವೇ ಆಯ್ಕೆ ಮಾಡ್ಕೊಂತೀವಿ ಬೇಕಂದ್ರೆ. ಇಷ್ಟೆಲ್ಲ ಹೇಳ್ತಾ ಮತ್ತೆ ನೋಡಿ ಸರ್, ಇವಾಗ ಏನು ನಾನು ಹೇಳಿದನ ಇವೆಲ್ಲ ತಕ್ಷಣಕ್ಕೆ 2 ದಿವಸದೊಳಗೆ ಆಗ್ಬೇಕು. ಆ ಕಂಬಗಳು ರಿಮೂವ್ ಆಗ್ಬೇಕು ಮೊದಲನೇದಾಗಿ. ಯಾಕಂದ್ರೆ MI irrigation ಅದು 57 ಕೆರೆಯಲ್ಲಿ ನಮ್ಮೂರ್ ಕೆರೆ ಇದೆ. ಆ ಕಂಬಗಳನ್ನ ಇನ್ನು 2 ದಿವಸದೊಳಗೆ, ಇವತ್ತು ನಾಳೆ ಒಳಗೆ ರಿಮೂವ್ ಮಾಡ್ಲೇಬೇಕು. ಇಲ್ಲಾಂದ್ರೆ ನಾವು ಹೋಗ್ತೀವಿ, ನಾವು ಹೋದ್ರೆ ಅಂತ ಹದಿನೈದು ಕಂಡೀಷನ್ ಬಿಡಲ್ಲ, ಡ್ಯಾಮ್ ಅಂತೂ ತೆಗ್ದೇ ತೆಗಿತೀವಿ, ಯಾರ ಮಾತು ಕೇಳಕ್ ರೆಡಿ ಇರಲ್ಲ. ಇಷ್ಟೆಲ್ಲ ನಮ್ಮ ರೈತರ ಪರವಾಗಿ ಇವತ್ತು ನಮ್ಮ ಸ್ನೇಹಿತರು ಚಳ್ಳಕೆರೆಯಿಂದ ಬಂದು, ದುರ್ಗಾದಿಂದ, ದಾವಣಗೆರೆಯಿಂದ ಎಲ್ಲ ಬಂದಿದ್ದೀರಾ. ತಮ್ಮೆಲ್ಲರಿಗೂ ನಮ್ಮ ಏನು ಹಿರಮಲಹಳ್ಳಿ ಭಾಗದ, ನಮ್ಮ ತುಳಸಾಲ್ ಭಾಗದ ಎಲ್ಲ ಸ್ವಾಗತ ಕೋರ್ತಾ, ಹಾಗೆ ನನಗೆ ಮಾತನಾಡಲು ಅವಕಾಶ ಮಾಡಿಕೊಟ್ಟಂತ ತಮ್ಮೆಲ್ಲರಿಗೂ ವಂದಿಸ್ತಾ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಜೈ ಜವಾನ್, ಜೈ ಕಿಸಾನ್.
ಹಾ, ಮಾತಾಡಿ ಸರ್, ಎದ್ದು ಮಾತಾಡಿ ಸರ್.
ಏನಿದೆ ಏನ
ಇಲ್ಲ, ಇರ್ಲಿ, ಬರ್ರಿ ಬರ್ರಿ.
ಏನ ರೈತರಿಗೆ ಏನೋ ಅನ್ಯಾಯ ಮಾಡಿದ್ದಾರೆ ಅಂತ 6 ಎಕರೆ ಲ್ಯಾಂಡ್ ತೊಗೊಂಡ್ರು ಅದರಲ್ಲೇ ಕಲ್ಟಿವೇಶನ್ ಮಾಡ್ಲಿಕ್ಕೆ ಜಾಗ ಬಿಟ್ಕೊಟ್ಟಿದ್ದೀನಿ.
ಹಾಂ, ಹೌದು.
ನಾವು ಯಾರನ್ನೂ ಚೂರು ಬರ್ತಿಲ್ಲ, ಕರೆಕ್ಟಾಗಿ ಹೇಳ್ತೀನಿ.
ಹಾಂ, ಅದಲ್ಲ ತಪ್ಪೇನಿಲ್ಲ, ಇಲ್ಲಿ ಮುಂದಕ್ಕೆ ಬರ್ರಿ,
ನೀವು ಹೇಳಿದ ತಪ್ಪಿತ್ತು, ಓಕೆನಾ? ನಿಮಗೂ ಗೊತ್ತಿದೆ, ಕೆಲಸ ಮಾಡಬೇಕಾದ್ರೆ
ಮುಂದೆ ಬರ್ರಿ, ಮುಂದೆ
ಅವ್ರಿಗೆ ಬಂದ್ಬಿಟ್ಟು ಅವ್ರಿಗೆ ಉಳ್ಕೊಳಕ್ಕೆ ಎಲ್ಲ ಅಧಿಕಾರನೂ ನಾವು ಕೊಟ್ಟಿದ್ದೀವಿ.
ಒಂದು ಸ್ವಲ್ಪ ಸೈಡ್ ಆಗಿ, ಇನ್ನೂ ಸ್ವಲ್ಪ ಸೈಡ್ ಆಗಿ.
ಅವ್ರು ಉಳ್ಕೊಂತಾರೆ, ಅವರೇ ಮಾಡ್ಕೊಂಡು, ಕರೆಕ್ಟಾ? ಏನಾದರೂ ಇಲ್ಲ ಇಲ್ಲ ಅಂದ್ರೆ ಹೇಳಿ. ನಾನು 6 ಎಕರೆ ಖರೀದಿ ಮಾಡಿದ್ರು ರೈತರಿಗೆ ಮಾತ್ರ ಯಾವತ್ತೂ ನಾನು ಇದಕ್ಕೆ ಹಾಕಿಲ್ಲ. ಬೇರೆ ಯಾರು ಏನು ಮಾಡಿದ್ರು ನಮಗೆ ಗೊತ್ತಿಲ್ಲ. ಬಟ್ ನಾವು ಬಂದು
ಅಲ್ಲ ಅಲ್ಲ, ಒಂದು ನಿಮಿಷ. 100 ಜನ ರೈತರ ಹತ್ರ ತಗೊಂಡು 10 ಜನಕ್ಕೆ ಎಲ್ಲ ಕೊಟ್ಟು ಇನ್ನು 90 ಜನ ಹೊಟ್ಟೆ ಮೇಲೆ ಹೊಡೆಯೋದು ಇಲ್ಲಲ್ವಾ?
90 ಜನ ಹೊಟ್ಟೆ ನೋಡಿಲ್ಲ. ಒಂದು ಫ್ಯಾನ್ ಹತ್ರ ಯಾರಿಗಾದ್ರೂ ಒಬ್ರಿಗೆ ಕೊಟ್ಟಿರೋದ ಕೇಳಿ.
9 ಜನದ
ಸರಿ, ಇವಾಗ ನಾವು ಕುಂತಿರೋದು ಯಾರ ಜಮೀನಿಂದಪ್ಪ? ನಾಗರಾಜ್ ಅವ್ರ ಜಮೀನಿಂದಲ್ಲ. ಮತ್ತೆ ಇವ್ರು ಏನು ಮಾಡಿದ್ರಪ್ಪ?
ಅವರದು ಅವ್ರ ಮೊದಲೆಲ್ಲ ಅಗ್ರಿಮೆಂಟ್ ಮಾಡಿದ್ದಾರೆ ರವಿಯವರು.
ಯಾರ್ದೋ ಒಂದು ನೆಟ್ಟಿಗಿರೋ ಹೇಳ್ಬೇಡ್ರಿ, ಸೊಟ್ಟಿರೋ ಹೇಳ್ರಿ ಫಸ್ಟ್.
ಇಲ್ಲ, ಕರೆಕ್ಟ್.
ಅಲ್ಲಲ್ಲ, ಅದರ ಅಗ್ರಿಮೆಂಟ್ ಮಾಡಿದ್ದಾರೆ.
ಅಲ್ಲ, 100 ರೊಟ್ಟೆ ಇರೋದು ಒಂದು ಸೊಟ್ಟೆ ಇರೋದನ್ನ ಕರೆಕ್ಟ್ ಮಾಡೋಣ, ಅದ್ರಲ್ಲಿ ಏನಿದೆ ಮಾತಾಡಕ್ಕೆ ತಾನೇ ಇರೋದು.
ಕರೆಕ್ಟ್ ಮಾಡೋಣ. ಹ್ಞೂ, ಇಲ್ಲಿ ಬಾ, ಇಲ್ಲಿ ಬಾ,
ನಾರಾಜ್ ನಿಮ್ದು ಏನಾಗಿದೆ
ಹೇಳಿ ಹೇಳಿ ಹೇಳಿ.
ಮುಂದೆ ಬಾ, ಇಲ್ಲಿ ಮುಂದೆ ಬಾ.
ನೀವು ಹೇಳಬೇಕು ಕರೆಕ್ಟ್. ನಿಮ್ದು ಏನಾಯ್ತು ಏನಿಲ್ಲ ಅಂದ್ರೆ ಗೊತ್ತಾಗುತ್ತೆ. ನಾನು ಬರ್ತೀನಿ, ಮುಖ ಪರಿಚಯ ಆಗ್ತದೆ ಗೊತ್ತೇ. ನಾನು ನೋಡ್ತಿರೋದು ನಿಮ್ಮನ್ನು ಗೊತ್ತೇ ಅಲ್ವಾ? ಏನಿದೆ ಅಂತ ಹೇಳಿದ್ರೆ ತಾನೇ ಗೊತ್ತಾಗುತ್ತೆ.
ಸರ್, ಈಗ 4 ಸಲ ಅಗ್ರಿಮೆಂಟ್ ಚೇಂಜ್ ಆಗೈತೆ ಅಲ್ಲಿ. 4 ಸಲ
ಅದು ಯಾಕಂತೇಳಿ ಮಾಹಿತಿ ನಿಮಗೂ ಪೂರ್ತಿಯಾಗಿದೆ.
ಒಂದು ವರ್ಷ ಆಯ್ತು ಈಗ ಪ್ಲಾನ್ ರನ್ ಆಗಿ
ಲೆವೆನಿ ಮಾಡಿಸ್ಬೇಕಿತ್ತು, ಲೆವೆನಿ ರಿಜೆಕ್ಟ್ ಆಯ್ತು ಒಂದ್ಸರಿ, ಲೆವೆನಿ ಆಗಿದೆ.
ಇದು ಹೆಂಗಿತ್ತು ಅಂದರೆ ಒಗ್ಗಟ್ಟಾಗಿತ್ತು, 11 ಆಗಬೇಕಿತ್ತು, ಅವ್ರಿಗೂ ಗೊತ್ತಿದೆ. ಅವರು ಅಗ್ರಿಮೆಂಟು ಸೇಲ್ ಮಾಡ್ಕೊಂಡ್ಬೇಕಾದ್ರೂ ಅದರೆಲ್ಲ ಅವರಿಗೆ ಟರ್ಮ್ಸ್ ಹಾಕಿ ಕೊಟ್ಟಿದ್ವಿ. ಆಮೇಲೆ ಅಗ್ರಿಮೆಂಟು ಸೇಲ್ ಆದ್ಮೇಲೆ ಅವ್ರಿಗೆ ಬಂದು 11 ಮಾಡಲಿಕ್ಕೆ ಟೈಮ್ ಆಗುತ್ತೆ ಅಂತ 11ಗೆಲ್ಲ ಮಾಡ್ಸಾಕಿ ಅವ್ರಿಗೂ ಗೊತ್ತಿದೆ. ಪ್ರತಿ ದಿವಸ ಅವ್ರಿಗೆ ಅಗ್ರಿಮೆಂಟ್ ಹಾಕ್ಸ್ಕೊಂಡಿದ್ದಾರೆ ನಿಮ್ಮ ಹತ್ರ ಇಲ್ವಾ?
ಹಾಕ್ಸ್ಕೊಂಡಿವಿ.
ನಾವೇನೋ ತಪ್ಪು ಮಾಡಿದ್ವಿ?
ಅದು ಬರೀ ಅಗ್ರಿಮೆಂಟ್ ನೋಡ್ಕೊಂಡು ಹೋಗೋಣ ನಾವು.
ಅಗ್ರಿಮೆಂಟ್ ಏನಿಲ್ಲ, ಇನ್ನು ಬೇರೆ ಏನು ತೊಂದರೆ ಇದೆ?
ಅಲ್ಲ ಸರ್, ಈ ವರ್ಷದಿಂದ ನಾವು ನೀರಾವರಿ ನಾವು ಕೊಡಲ್ಲ ಅಂದಂಗೆಲ್ಲ ಬಲವಂತ ಮಾಡಿ ಮಾಡಿರೋದು ಅವ್ರು ರವಿ ಅನ್ನೋರು. ನಾವು ಕೊಡಲ್ಲ ಅಂದಂಗೆಲ್ಲ ಬಲವಂತ ಮಾಡಿ ಮಾಡಿರೋದು. ನಾವು ಬರೀ ಅಗ್ರಿಮೆಂಟ್ ನೋಡ್ಕೊಂಡು ಹೋಗೋಣ ಕಂಪ್ನಿಯವರು.
ಅಗ್ರಿಮೆಂಟ್ ಅಲ್ಲ, ಇಲ್ಲ ಪೇಮೆಂಟ್ ಮಾಡಿಲ್ವಾ?
ಇಲ್ಲ, ಈಗ ನಿಮ್ಗೆ ಎಕ್ಸ್ಚೇಂಜ್
ಇಲ್ಲ ಏನು
ಇಲ್ಲ, ಪೇಮೆಂಟ್
ಲ್ಯಾಂಡ್ ರವಿ
ತೊಂದರೆ ಇದೆ ಗೊತ್ತಾಗಿಲ್ಲ.
ನಮಗೆ ಪೇಮೆಂಟಿಗೆ ಮಾತಾಡಿಲ್ಲ ನಾವು.
ಇದು ಮಾಡಿದ್ದಾರೆ.
ನಿಮ್ಗೆ ಏನಾಗಿದೆ ಅಂತ ಗೊತ್ತಿಲ್ಲ, ಅದನ್ನ ಹೇಳಿದ್ರೆ ತಾನೇ ಗೊತ್ತಾಗುತ್ತೆ ತೊಂದರೆ ಏನಾಗಿದೆ.
ಎಕ್ಸ್ಚೇಂಜ್ ಲ್ಯಾಂಡಿಗೆ ಇದು ಮಾಡಿದ್ರು, ಎಕ್ಸ್ಚೇಂಜ್ ಲ್ಯಾಂಡಿಗೆ ರೆವೆನ್ಯೂ ಆಗಿರಲಿಲ್ಲ.
ಅದು ಬೇರೆ ಲ್ಯಾಂಡ್ ಎಕ್ಸ್ಚೇಂಜ್
ಹಾಂ,
ಅದನ್ನ ಬೇರೆ ಲ್ಯಾಂಡ್ ಅವ್ರಿಗೆ ರಿಜಿಸ್ಟರ್ ಮಾಡ್ಕೊಟ್ಟಿದ್ದಾರೆ.
ಕೊಡೋಕೆ ಕೇಳಿದ್ರಿ, ಅದನ್ನ 11 ಮಾಡಿಸಿದ್ರು. ರಿಜಿಸ್ಟರ್ ಮಾಡ್ಕೊಡಕ್ಕೆ ನಿಮ್ಮ ಹತ್ರ ಮೊನ್ನೆನೂ ಮಾತಾಡಿದ್ರೆ ನೀವು ಕಂಟಿನ್ಯೂಸ್ ಮಾತಾಡ್ತೀರಿ, ಯಾರು ಮಾತಾಡ್ದಂಗಿಲ್ಲ.
ನಮ್ಮ
ನಿಮ್ಮ ತೊಂದರೆ ನಾವು ಯಾವತ್ತೂ ನಾವು ಯಾವತ್ತೂ ನಾವು ಏನಾದರೂ ಇದನ್ನ ಯಾರು ಹೇಳಿದ್ರು ಈ ಥರ ಯಾವ ಥರ ಮಾತಾಡಿದ್ರ ಇಲ್ಲ ಬೆಲೆ ಕೊಡ್ತಾರೆ ಮಾತಾಡಿದ್ರೆ ಯಾವ ಥರ
ಯಾರು ಗೊತ್ತಿಲ್ಲ ಅಂತ ಮಾತ್ರ.
ಒಂದ್ಸರಿ ನಾವು ಯಾವ ಥರ ನಿಮಗೆ ಬೆಲೆ ಕೊಡ್ತಾರೆ ಮಾತಾಡಿದ್ರೆ ಹೇಳಿ.
ಸರ್, ನೀವೆಲ್ಲರೂ ಕಂಪ್ನಿಯವ್ರು ಎಲ್ಲರೂ ಬೆಲೆ ಕೊಟ್ಟೆ ಸರ್ ಮಾತಾಡ್ಸೋದು, ಯಾರು ಏನೋ ಬಾರ ಅಂತ ಮಾತಾಡಲ್ಲ, ಬೆಲೆ ಕೊಟ್ಟೆ ಮಾತಾಡಿಸ್ತೀರಿ.
ಬೆಲೆ ಕೊಟ್ಟಿಲ್ಲ, ಇಲ್ಲ ಇಲ್ಲ.
ಅದ್ರ ಬಗ್ಗೆ ನಾವೇನು ಎರಡನೇ ಮಾತು ಮಾತಾಡಲ್ಲ.
ಮೊನ್ನೆ ನಾವು ರೀಸೆಂಟ್ ಆಗಿ ಅವ್ರ ಹತ್ರ ಹೋಗಿ ಮಾತಾಡಿ ಅಗ್ರಿಮೆಂಟ್ ಮಾಡ್ಕೊಂಡು ಅವೆಲ್ಲ ಅವ್ರಿಗೆ 11 ಆಗಿದೆ, ಇವಾಗ ಮಾಡ್ಸೋಣ ನೀನು ಅವ್ರ ಹತ್ರ ಮಾತಾಡ್ತಾರೆ.
ಆ ಡೇಟ್
ಕಮಿಟ್ಮೆಂಟ್ ನಾವು ಯಾವತ್ತೂ ಫುಲ್ ಮಾಡಿದ್ವಿ. ಯಾಕಂದ್ರೆ 11 ಬಂದ್ಬಿಟ್ಟು ನಾಳೆನಾಗಲ್ಲ, ಸರ್ವರ್ ಡೌನ್ ಇತ್ತು, ನಿಮ್ಗೆ ಗೊತ್ತಿದೆ, ಕಾವೇರಿ ಚೇಂಜ್ ಆಯಿತು, ಎಲ್ಲ ಗೊತ್ತಿದೆ ನಿಮಗೆ. ಆ ಟೈಮಲ್ಲಿ ಎಷ್ಟು ದಿವಸ ಸರ್ವರ್ ವರ್ಕ್ ಮಾಡಿದ್ರೆ ನಿಮ್ಗೂ ಗೊತ್ತಿದೆ, ಎಷ್ಟು ರಿಜಿಸ್ಟ್ರೇಷನ್
ದಿವಸ
ಮತ್ತೆ ಅಲ್ಲವ್ರಿಗೆ ಫ್ಯಾನ್ ನಿಂದ್ರಿಸಿ
ಮಾಡೋದಿಲ್ಲ ಅಂತ ಗೊತ್ತಿದೆ.
ಹಾ? ಇಲ್ಲ, ನಿಮಗೆ ಕೊಡ್ಬೇಕಾಗಿರೋದು ಆಲ್ಟರ್ನೇಟಿವ್ ನಿಮಗೆ ಕೊಡ್ತಾ ಇದ್ದಾರೆ.
ಎಲ್ಲಿ, ಯಾವಾಗ?
ಕೊಟ್ಟಿದೆಯಲ್ಲ. ಈ ಫ್ಯಾನ್ ಹಾಕಿರೋದು ಏನಿದೆ ಅದನ್ನ 1 ಎಕರೆ ಪರ್ಚೇಸ್ ಮಾಡಿದೀವಿ, 1 ಎಕರೆ 1.5 ಎಕರೆ ಪರ್ಚೇಸ್ ಮಾಡಿದ್ವಿ. ಲೀಸಿನ ಭಾಗದ್ದು 2 ಎಕರೆ ತೊಗೊಂತಿದೀವಲ್ಲ ನಿಮಗೆ, ಅದಕ್ಕೆ ಎಕ್ಸ್ಟೆಂಡ್ ಲ್ಯಾಂಡ್ ಕೊಡ್ಬೇಕು ನಾವು.
ಲೀಸಲ್ಲಿ ಅವರಿಗೆ ಉಳುಮೆ ಮಾಡೋದು ಬಿಡಲ್ಲ.
ಹಾಂ, ಲೀಸಿಗೆಲ್ಲ ಉಳುಮೆ ಮಾಡ್ತೀವಿ.
ಲೀಸಲ್ಲಿ ನೀವು ಉಳುಮೆ ಮಾಡ್ಕೊಳ್ಳಿ ಅಂತಾನೆ ಹೇಳಿದೀವಲ್ಲ. ನಿಮ್ಗೆ ಏನಾದ್ರು ತೊಂದರೆ ಕೊಟ್ಟಿದ್ದೇವೆ ಹೇಳಿ, ಉಳುಮೆ ಮಾಡ್ಲಿಕ್ಕೆ ಇಲ್ಲ.
ನಮಗ್ ಬರೋದ್ ಬರ್ಬೇಕು ಸರ್, ಉಳುಮೆ ಮಾಡೋದು ಆಮೇಲೆ ಅದು ಸೆಕೆಂಡ್ರಿ.
ನಿಮ್ ಕಡೆ ಇದೆಯಾ? ಹಾ.